ನನ್ನ ಹೆಸರು ಸೈಯದ್ Mohiuddin ಅಂತೇಳಿ, ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಕಾರ್ಮಿಕ ವಿಭಾಗ. ನಾವು ಇಲ್ಲಿ ಇವತ್ತಿನ ದಿವಸ ಬಂದಿರತಕ್ಕಂಥ ಉದ್ದೇಶ, ನಮ್ಮ ರಾಜ್ಯ ಉಸ್ತುವಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸ ರಣದೀಪ್ ಸಿಂಗ್ ಸುರ್ಜೇವಾಲ ಹತ್ರ ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡು ಬಂದಿದ್ವಿ. ಆ ಬೇಡಿಕೆ ಏನಪ್ಪ ಅಂದರೆ, ನಮ್ಮ ಮಧ್ಯ ಕರ್ನಾಟಕದ ನಮ್ಮ ಸಮಾಜದ ಒಬ್ಬ ಪ್ರಬಲ ಹಾಗೂ ಪ್ರಭಾವಿ ನಾಯಕರಾಗಿರ್ತಕ್ಕಂಥ R K Sardar ಸಾಹೇಬರು ಸತತವಾಗಿ ಮೂರು ಬಾರಿ ಟಿಕೆಟಿಂದ ವಂಚಿತರಾಗಿದ್ದಾರೆ. ಎರಡು ಸಾವಿರದ ಹದಿಮೂರಿಂದ ಹಿಡಿದು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಟಿಕೆಟಿಂದ ವಂಚಿತರಾಗಿದ್ದಾರೆ. ಮೊನ್ನೆ ಕೂಡ ಸಹ ಅವರಿಗೆ ಕೆಲವೊಂದು ನಮ್ಮ ಸಮಾಜದವರೇ ಅವರಿಗೆ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಏನು ನಿಮ್ಮ ಕೊಡುಗೆ ಈ ಪಕ್ಷಕ್ಕೆ ಬಹಳ ಅಪಾರವಾಗಿರ್ತಕ್ಕಂಥದ್ದಿದೆ, ಯಾಕೆ ನಿಮಗಿನ್ನ ಪರಿಗಣಿಸ್ತಿಲ್ಲ? ಯಾಕಂದರೆ ಲಾಸ್ಟ್ ಟೈಮ್ ಅವರಿಗೆ ಟಿಕೆಟ್ ಫೈನಲ್ ಆಗಿತ್ತು R K Sardar ಸಾಹೇಬ್ರಿಗೆ. ಅವರು ಅವರು ಮತ್ತೆ ಒತ್ತಡಗಳಿಂದ ಅವರು ಟಿಕೆಟ್ ವಂಚಿತರಾದರು. ತದನಂತರ ಆದ್ರೂ ಸಹ ಅವರು ಪಕ್ಷಕ್ಕೆ ಒಬ್ಬ ಲಾಯಲ್ ಆಗಿ ಒಬ್ಬ ಪಕ್ಷದ ಸಿದ್ಧಾಂತವನ್ನು ಅಳವಡಿಸ್ಕೊಂಡು ಅವರು ಪಕ್ಷಕ್ಕೋಸ್ಕರ ಗೆಲ ಗೆಲ್ಸಕ್ಕೋಸ್ಕರ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಆದ ಕಾರಣ ಈಗ ನಮ್ಮ ಸಮಾಜದವರು ಅವರನ್ನು ಪದೇ ಪದೇ ಹೋಗಿ ಕೇಳ್ತಿದ್ದಾರೆ, ಯಾಕೆ ನೀವು ಇಷ್ಟೊಂದು ಪಕ್ಷಕ್ಕೆ ತನ್ನ ಟಿಕೆಟನ್ನು ತ್ಯಾಗ ಮಾಡಿದ್ದೀರಾ, ಮತ್ತು ಯಾಕೆ ನಿಮ್ಮ ಇನ್ನು ಇನ್ನು ಇನ್ನೂವರೆಗೂ ನಿಮ್ಗೆ ಅಧಿಕಾರ ಕೊಡೋಕೆ ಇದು ಮಾಡ್ತೀರಂತಕ್ಕಂಥ ಒಂದು ವದಂತಿಗಳು ಎದ್ದಿದ್ದಾವೆ. ಅದಕ್ಕೋಸ್ಕರ ನಮ್ಮ ಸಮಾಜದ ಮುಖಂಡರೆಲ್ಲ ಮಧ್ಯ ಕರ್ನಾಟಕದಲ್ಲಿ ಏನು ನಮ್ಮ ಸಮಾಜದ ಕೆಲವೊಂದು ಮುಖಂಡರಿದ್ದಾರೋ ಅವರೆಲ್ಲ ನಿನ್ನೆ ಚರ್ಚೆ ಮಾಡಿ R K Sardar ಸಾಹೇಬರಿಗೆ ಮತ್ತೇನಾದರೂ ಈ ಈ ಸರ್ಕಾರದಲ್ಲಿ ಅವಕಾಶ ಕೊಟ್ಟರೆ, ರಾಜ್ಯದಲ್ಲಿ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಅದು ಸಂಪುಟ ದರ್ಜೆ ಸ್ಥಾನ ಕೊಟ್ಟರೆ ಪಕ್ಷಕ್ಕೆ ಒಂದು ಬಲ ಬರುತ್ತೆ. ನಮಗೆ ನಂಬಿಕೆ ಇದೆ ನಮ್ಮ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮೇಲೆ ಹಾಗೂ ಈ ರಾಜ್ಯದ ಘನತೆ ಹೊತ್ತ ಮುಖ್ಯಮಂತ್ರಿಗಳ ಮೇಲೆ ನಂಬಿಕೆ ಇದೆ. ಅವರು ಅಲ್ಪಸಂಖ್ಯಾತರಿಗೆ, ಸ್ಪೆಷಲಿ ಫಾರ್ ಮುಸಲ್ಮಾನರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಂಚನೆ ಆಗಲ್ಲ ಅಂತಕ್ಕಂಥದ್ದು ನಮಗೆ ವಿಶ್ವ ನಂಬಿಕೆ ವಿಶ್ವಾಸ ಇದೆ. ಯಾಕಂದರೆ ಈ ರಾಜ್ಯದಲ್ಲಿ ಮುಸಲ್ಮಾನರು ಕಾಂಗ್ರೆಸ್ ಪಕ್ಷಕ್ಕೆ ಎಂಬತ್ತೊಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ವೋಟ್ ಕೊಟ್ಟಿದ್ದೀವಿ. ಆ ವೋಟಿನ ಪ್ರಕಾರ ನಾವು ನಮಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೇಳಕ್ಕೆ ಬಂದಿದ್ದೀವಿ. ಇವತ್ತು ಸುರ್ಜೇವಾಲ ಸಹ ನಮಗೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ ಹೋಗಿದ್ದಾರೆ. ಸರ್ದಾರ್ ಸಾಹೇಬರಿಗೆ ನಾವು ಒಂದು ಸ್ಥಾನ ಕೊಡ್ತೀವಿ ಅಂತಕ್ಕಂಥ ಸ್ಥಾನ ಕೊಡಬೇಕು, ಆದರೆ ಉನ್ನತವಾಗಿರ್ತಕ್ಕಂಥ ಸ್ಥಾನ ಕೊಡಬೇಕಂತೇಳಿ ನಮ್ಮ ಸಮಾಜದ ಒಂದು ಬೇಡಿಕೆ. ಮಧ್ಯ ಕರ್ನಾಟಕದಲ್ಲಿ R K Sardar ಸಾಹೇಬರು ಪ್ರಬಲ ಹಾಗೂ ಪ್ರಭಾವಿ ನಾಯಕರು ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛಿಸ್ತೀನಿ.
ಹೌದು.
ಸಲಾಮ್.
ಸರ್, ಅವ್ರನ್ನ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡದೆ ಹೋದ್ರೆ ಎಂ ಎಲ್ ಸಿನಾದ್ರೂ ಮಾಡಬೇಕು ಅಂತ ಒಂದು ಒತ್ತಾಯ ಇದೆ, ಏನ್ ಹೇಳಿ?
ಈಗ ಮುಖ್ಯಮಂತ್ರಿಗಳಲ್ಲೇ ಹೇಳಿದ್ದಾರೆ, ಅವ್ರು ಏನು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸಿದರೋ ಈ ಒಂದು ಗೆಲುವಿಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಒಂದು ಏನು ಹೊಂದಾಣಿಕೆ ಹೊಂದಾಣಿಕೆ ಇದೆಯೋ ಅದರಲ್ಲಿ ಸರ್ಕಾರ ಬಂದಿದೆ. ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನರು ತೊಂಬತ್ತೆರಡು ಪರ್ಸೆಂಟ್ ವೋಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿಗೆ. ಯಾಕಂದರೆ ನಮಗೆ ಬೇಸಿಕಲಿ ಹೇಳ್ಬೇಕಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೀಟ್ ಕೊಡಬೇಕಾಗಿತ್ತು ಪರ್ಸೆಂಟೇಜ್ ಲೆಕ್ಕದಾಗೆ. ಆದ್ರೂ ಸಮಿಗೆ ನಮಗೆ ಕೇವಲ ಹದಿನೈದು ಸೀಟಿಗೆ ನಮಗೆ ಇದು ಮಾಡಿದರೆ ನಾವು ಅದ್ರಾಗೇನು ನಮ್ಮದೇನು ಇದಿಲ್ಲ, ಅಭ್ಯಂತರ ಇಲ್ಲ. ಈಗ ಪಕ್ಷ ಅಧಿಕಾರದಲ್ಲಿದೆ. ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಮುಸಲ್ಮಾನರು, ಯಾಕಂದರೆ ಆರ್ ಕೆ ಸರ್ದಾರ್ ಸಾಹೇಬು ಈ ರಾಜ್ಯದಲ್ಲಿ ಎರಡನೇ ಲೀಡ್ರ್ ಅವರು, ಅವರು ಟಿಕೆಟ್ ಸಿಕ್ಬಿಡ್ತಿದ್ರು, ಇವತ್ತು ಎಮ್ ಎಲ್ ಎ ಆಗಿಬಿಡೋರು ಅವರು. ಆದ್ರೂ ಸಹ ಅವರು ನನಗೆ ಟಿಕೆಟ್ ವಂಚಿತನಾಗಿದೆ ಅಂತೇಳಿ ಯಾವುದೇ ರೀತಿ ಆಗಿರ್ತಕ್ಕಂಥ ಭೇದ ಭಾವ ಮಾಡಿಲ್ಲ. ಪಕ್ಷಕ್ಕೆ ಐವತ್ತು ನಾಲ್ಕು ಸಾವಿರ ಅಂತರ ಮತಗಳಲ್ಲಿ ಚಿತ್ರದುರ್ಗದಲ್ಲಿ ಗೆಲ್ಲಿಸಿದ್ದಾರೆ ನಮ್ಮ ಶಾಸಕರು. ಇವತ್ತು ಅವರು ಪಾರ್ಟಿಯಲ್ಲಿ ಬಂದು ಕೇವಲ ಹನ್ನೆರಡು ದಿವಸ ಆಗಿತ್ತು, ಆದ್ರೂ ಸಹ ಪಕ್ಷ ಅವರನ್ನ ಗುರುತಿಸಿದೆ ಅಂಥೇಳಿ ಐವತ್ತು ನಾಲ್ಕು ಸಾವಿರ ಅಂತರ ಮತಗಳಿಂದ ಅವರು ಗೆಲ್ಲಿಸಿದೆ. ವಿಶೇಷವಾಗಿ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ನಂಬರ್ ನೈಂಟಿ ನೈನ್, ಅದರಲ್ಲಿ ನಾವು ಮುಸಲ್ಮಾನರು ಸುಮಾರು ಅರವತ್ತು ಸಾವಿರ ಮತಗಳಿರ್ತೀವಿ. ಅಲ್ಲಿ ನಾವು ನಿರ್ಣಾಯಕ ಮತ. ಆದ ಕಾರಣ ಅವರಿಗೆ ರಾಜ್ಯಾದ್ಯಂತ ಎಮ್ ಎಲ್ ಸಿ ಹಾಗೂ ನಿಗಮ ಮಂಡಳಿ ಕ್ಯಾಬಿನೆಟ್ ದರ್ಜೆ ಕೊಡಬೇಕಂತೇಳಿ, ಸಂಪುಟ ದರ್ಜೆ ಕೊಡಬೇಕಂತೇಳಿ ನಮ್ಮ ಸಮಾಜದ ಪರವಾಗಿ ನಾವು ಇವತ್ತು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಅದು ಏನು ತೊಗೊಂಡು ನಿರ್ಧಾರ ಮುಂದೆ ತೊಗೊಳುತ್ತೆ.